ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮೈಸೂರು ಕನ್ನಡ ವೇದಿಕೆ ವತಿಯಿಂದ ಹಳೆಯ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಶನಿವಾರ ಪ್ರತಿಭಟನೆ ನಡೆಸಲಾಯಿತು. ಬಳಿಕ ಮಾತನಾಡಿದ ಮೈಸೂರು ಕನ್ನಡ ವೇದಿಕೆಯ ಅಧ್ಯಕ್ಷರಾದ ಎಸ್ ಬಾಲಕೃಷ್ಣ ಅವರು ಮಾತನಾಡಿ, ಚಾಮುಂಡಿಬೆಟ್ಟದಲ್ಲಿ ಭಕ್ತಾದಿಗಳ ಹಣವನ್ನು ದುರುಪಯೋಗ ಮಾಡುತ್ತಿರುವ ಅಧಿಕಾರಿ ವರ್ಗ ಮತ್ತು ಸಿಬ್ಬಂದಿಗಳನ್ನು ಅಮಾನತುಗೊಳಿಸಿ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ವೇದಿಕೆಯ ಸದಸ್ಯರಾದ ನಾಲಾ ಬೀದಿ ರವಿ, ಬೋಗಾದಿ ಸಿದ್ದೇಗೌಡ, ಮಹದೇವಸ್ವಾಮಿ, ಗುರುಬಸಪ್ಪ, ಪ್ಯಾಲೇಸ್ ಬಾಬು, ಮನೋಹರ್, ಅರವಿಂದ್, ಹರೀಶ್, ಸಿದ್ದಪ್ಪ, ಗೋವಿಂದರಾಜು ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಅಯ್ಯಯ್ಯೋ ಅಯ್ಯಯ್ಯೋ, ಅನ್ಯಾಯ ಅನ್ಯಾಯ. ತಾಯಿ ಚಾಮುಂಡೇಶ್ವರಿ ಸುಲಿಗೆ ಮಾಡುತ್ತಿರುವ ಪಕ್ಷ ಸಿಬ್ಬಂದಿ ವರ್ಗದವರಿಗೆ
ಕೇಳೋದಿಲ್ಲ. ಆಮೇಲೆ ಕೊಡುವಂಥ ಪಕ್ಕದಲ್ಲಿ ಕಾಣಿಕೆಗಳು, ಆ ಕಾಣಿಕೆಗಳು ಎಲ್ಲೂ ಹೋಗಿದೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಈ ಸಿ ಸಿ ಕ್ಯಾಮ್ರಾ ಇದು, ಆ ಸಿ ಸಿ ಕ್ಯಾಮ್ರಾಗಳು ಸರಿಯಾಗಿ ಕೆಲಸಗಳು ಮಾಡ್ತಾ ಇಲ್ಲ. ಈ ಥರ ಕೆಲಸಗಳಾಗ್ತಾ ಇದೆ. ಕೂಡಲೇ ಮುಜರಾಯಿ ಇಲಾಖೆ ಸಂಬಂಧಪಟ್ಟಂಥ ಸಚಿವರು ಅದನ್ನ ಆಗ ತನಿಖೆ ಮಾಡಿ ಯಾರು ತಪ್ಪಿಸುತ್ತಿದ್ದಾರೆ ಅವ್ರನ್ನ ಕೂಡಲೇ ಬಂಧಿಸಬೇಕು, ಅಮಾನತ್ ಮಾಡಬೇಕು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಕೃಷ್ಣ, ಮೈಸೂರು ಕನ್ನಡ ಅಧ್ಯಕ್ಷ. ಮಳಿಗೆಗಳಿಗೆ ಲೈಸೆನ್ಸ್ ಇರೋದಷ್ಟೇ, ಆದರೆ ಇನ್ನೂರೈವತ್ತು ಮುನ್ನೂರು ಮಳಿಗೆ ಇವತ್ತು ಅದು ಅನಧಿಕೃತವಾಗಿದೆ. ಆಮೇಲೆ ಚಾಮುಂಡಿ ಬೆಟ್ಟದ ಕೆಳಗಡೆ ಮ- ಮಟ್ಟವಾಗಿ ಕಾಡನ್ನ ಕಡಿದು ಮಟ್ಟವಾಗಿ ಮಾಡಿದ್ದಾರೆ. ಅರಣ್ಯಾಧಿಕಾರಿ ಏನು ಮಾಡ್ತಾ ಇದ್ದಾರೆ ಗೊತ್ತಾಗ್ತಾ ಇಲ್ಲ ಇವತ್ತು. ಆ ಥರ ಪರಿಸ್ಥಿತಿ ಬಂದಿದೆ. ಇವತ್ತು ನಾವು ಚಾಮುಂಡಿ ಬೆಟ್ಟ ಮೆಟ್ಲೆತ್ತಬೇಕಾದ್ರೆ ಒಂದು ಶೌಚಾಲಯ ಇಲ್ಲ ಹೆಣ್ಮಕ್ಳಿಗೆ, ಗಂಡಸರಲ್ಲಿ ಹೆಣ್ಣು ಮಕ್ಕಳಿಗಾಗಲಿ ಯಾರಿಗೂ ಇಲ್ಲ. ಆಷಾಢ ಮಾಸ ನಾವು ಹೋಗ್ಬೇಕಾದ್ರೆ ಶೌಚಾಲಯಕ್ಕೆ ಪ- ಪರದಾಡ್ತಾ ಇದೀವಿ ಅಂತ ಕೆಲಸ ಐತೆ. ಇಂಥ ಇದೆಲ್ಲ ಮಡಿಕೊಂಡು ಇವತ್ತು ಸರ್ಕಾರ ಮೌನವಾಗಿದೆ. ಸರ್ಕಾರ.